ಒಂದು ಕಾಲದಲ್ಲಿ ಆನೇಕಲ್ ಎಂದರೆ ರಾಗಿನಾಡು ಎಂದೇ ಪ್ರಸಿದ್ಧಿಯಾಗಿತ್ತು. ಅಂದರೆ ರಾಗಿಯನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಿದ್ದ ತಾಲೂಕು ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಗರೀಕರಣವಾಗುತ್ತಿದ್ದಂತೆ ಕೃಷಿ ಭೂಮಿಗಳೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಗಿ ಮತ್ತು ದೊಡ್ಡ ದೊಡ್ಡ ಬಡಾವಣೆಗಳಾಗಿ ಮಾರ್ಪಾಡವಾಗುತ್ತಿದೆ. ಜೊತೆಗೆ ಅತ್ತಿಬೆಲೆ, ಬೊಮ್ಮಸಂದ್ರ, ಜಿಗಣಿ, ವೀರಸಂದ್ರ ಹೆಸರಿನಲ್ಲಿ ನಾಲ್ಕು ಕೈಗಾರಿಕಾ ಪ್ರದೇಶಗಳ ನಿರ್ಮಾಣವಾಗಿವೆ ಮತ್ತು ಸೂರ್ಯಸಿಟಿ ಒಂದು ಎರಡು ಮೂರು ನಾಲ್ಕು ಹಂತ ನಾಲ್ಕು ಹಂತಗಳಾಗಿವೆ. ಒಟ್ಟಾರೆಯಾಗಿ ಕೃಷಿ ಮಾಡುತ್ತಿದ್ದ ಶೇಕಡ ಅರವತ್ತರಷ್ಟು ಭೂಮಿ ಈಗಾಗಲೇ ಅಭಿವೃದ್ಧಿಯ ಹೆಸರಿನಲ್ಲಿ ಭೂಮಿ ಬಳಕೆಯಾಗಿದೆ. ಉಳಿಕೆ ಇರುವ ಭೂಮಿಯಲ್ಲಿ ರೈತರು ತಮ್ಮ ತಮ್ಮ ಕೃಷಿ ಜಮೀನುಗಳಲ್ಲಿ ರಾಗಿ, ಭತ್ತ, ಹಣ್ಣು, ಹೂವು ಮತ್ತು ತರಕಾರಿ ಸೇರಿದಂತೆ ಇನ್ನಿತರ ಆಹಾರ ಪದಾರ್ಥಗಳ ಬೆಳೆಗಳನ್ನು ಬೆಳೆದು ಬದುಕುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಇತ್ತೀಚಿನ ದಿನಗಳಲ್ಲಿ ಆನೇಕಲ್ ತಾಲೂಕಿನಲ್ಲಿ ಹಲವು ಸಮಸ್ಯೆಗಳಿಂದ ರೈತರ ಸಂಖ್ಯೆ ಕಡಿಮೆಯಾಗುತ್ತಿರುವುದನ್ನು ನಾವು ಕಂಡಿದ್ದೇವೆ. ಆದರೆ ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಂಡ್ಲು ಗ್ರಾಮದ ನಿವಾಸಿಯಾದ ಎನ್ ರಾಮಯ್ಯರವರ ಕುಟುಂಬದ ರವಿಕುಮಾರ್ ಎಂಬುವವರು ಸುಮಾರು ಹದಿನಾರು ಎಕರೆ ಜಮೀನಿನಲ್ಲಿ ಸುಮಾರು ನೂರ ಎಂಬತ್ತು ಕ್ವಿಂಟಾಲ್ ರಾಗಿಯನ್ನು ಬೆಳೆಯುವ ಮೂಲಕ ತಾಲೂಕಿಗೆ ಮಾದರಿ ರೈತನಾಗಿದ್ದಾನೆ. ಇನ್ನು ವಿಶೇಷವಾಗಿ ಇಂದು ರಾಗಿ ರಾಶಿ ಪೂಜೆಯನ್ನು ತಿಂಡ್ಲು ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ರಾಗಿ ರಾಶಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಜೊತೆಗೆ ರಂಗೋಲಿಯನ್ನು ಹಾಕಲಾಗಿತ್ತು ಮತ್ತು ಬೆಳೆಗೆ ಬಳಸಿದ ಉಪಕರಣಗಳಿಗೂ ಪೂಜೆ ಸಲ್ಲಿಸಲಾಯಿತು. ಹಾಗೆಯೇ ಎತ್ತುಗಳನ್ನು ಹಾಗೂ ಟ್ರ್ಯಾಕ್ಟರ್ಗಳನ್ನು ಸಹ ವಿಶೇಷವಾಗಿ ಹೂಗಳಿಂದ ಸಿಂಗರಿಸಲಾಗಿತ್ತು. ಜೊತೆಗೆ ರಾಗಿ ರಾಶಿ ಪೂಜೆಗೆ ಬಂದ ಎಲ್ಲರಿಗೂ ಸಹ ಮುದ್ದೆ ಸಾರನ್ನು ಬಡಿಸಲಾಯಿತು. ಇನ್ನು ಈ ವೇಳೆ ರೈತ ಮುಖಂಡರಾದ ತಿಂಡ್ಲು ರವಿಕುಮಾರ್ ಮತ್ತು ಬೈರೇಗೌಡರು ರವರು ಮಾತನಾಡಿ, ಈ ದೇಶದ ಜನರಿಗೆ ಅನ್ನ ಕೊಡುವವನು ರೈತ. ಯಾವುದೇ ಸರ್ಕಾರಗಳು ಸಹ ರೈತರ ಪ್ರಗತಿಗೆ ವಿಶೇಷ ಕಾರ್ಯಕ್ರಮಗಳನ್ನು ರೂಪಿಸಬೇಕಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆನೇಕಲ್ ತಾಲೂಕಿನಲ್ಲಿ ನೂತನ ಕಾರ್ಖಾನೆಗಳ ಹೆಸರಿನಲ್ಲಿ ಕೆಐಎಡಿಬಿ ಸಂಸ್ಥೆಯು ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಮಾಡುತ್ತಿರುವುದು ಸರಿಯಲ್ಲ. ಕೂಡಲೇ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ಸಂಸ್ಥೆಯು ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಿಂಡ್ಲು ನವೀನ್ ಕುಮಾರ್, ನಾಗರಾಜ್, ಶ್ರೀನಿವಾಸ್ ಮೂರ್ತಿ, ರಾಜೇಂದ್ರ, ನಂದೀಪ್ ಗೌಡ ಮತ್ತು ತಿಂಡ್ಲು ಗ್ರಾಮಸ್ಥರು ಹಾಜರಿದ್ದರು.
ಪ್ರದೇಶ ವ್ಯಾವಹಾರಿಕ ಕಾಲೆ ಮಾನಸಿಕೆ ಪ್ರಭವಾದೆ ಶೃಣ್ವನ್ನೋ ದೇವ್ಯಸ್ಯ ಸದಾನಂ ಅಸ್ಮಿನ್ ಮಂಡಲೆ ವಿದ್ಮೇವ ಓಂ ಭೋಃ ಮಹಾಗಣಪತೆ ಆವಾಹಯಾಮಿ.
ಓಂ ಸುವಃ ಮಹಾಗಣಪತಿ ಆವಾಹಯಾಮಿ. ಓಂ ಭೂರ್ಭುವಸ್ವಃ ಮಹಾಗಣಪತಿ ಆವಾಹಯಾಮಿ. ಸ್ವಶಕ್ತಿ ಸಾಯುಧ ಸಪರಿವಾರ ಅತ್ರ ಗಚ್ಚ ಆವಾಹಿತೋ ಭವ ಸ್ಥಾಪಿತೋ ಭವ. ಸಿಂಹಾಸನಂ ಸಮರ್ಪಯಾಮಿ. ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ಸರ್ವದೇವಾನಾಂ ಧೂಪೋಯಂ
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ವೇದಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಮಿ ಸದಾಶಿವಂ ಭಾವೈ ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ರ ಸದಾ ಶಿವಲಿಂಗಂ ಅಷ್ಟದಳೋ ಪರಿವೇಷ್ಟಿತಲಿಂಗಂ ಸರ್ವಸಮೋದ್ಭವ ಕಾರಣಲಿಂಗಂ ಅಷ್ಟದರಿದ್ರ ವಿನಾಶಕಲಿಂಗಂ ತತ್ಪ್ರಣಾಗ್ನಿಕಾಲಾಯ
ಕಾಲಾಗ್ನಿರುದ್ರಾಯ ಮೃತ್ಯುಂಜಯಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ನೀಲಕಂಠಾಯ ಸರ್ವೇಶ್ವರಾಯ ಶಂಕರಾಯ ಯಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತಯಾ ಸಂಸ್ಕೃತೇಂದ್ರಿಯ ಆಯುಷ್ಯವೇಂದ್ರಿಯ ಪ್ರತಿಷ್ಠತೆ ಧನಂ ಧಾನ್ಯಂ ಪದಂ ತತ್ಪುತ್ರಲಾಭಂ ತತಃ ಸಂವತ್ಸರಂ ಪದಂ ಪದಿಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಯಾ ದೇವಿ ಸರ್ವಮಂಗಲಂ ತಯೋ.
ಅದರಿಂದ ರಾಗಿ ಬೆಳ್ಕೊಂಬರ್ತಾ ಇದ್ರಿ. ಸೆಂಟ್ರಲ್ ಸ್ವಲ್ಪ ಆಗಲಿಲ್ಲ ಬೆಳೆಯೋದಕ್ಕೆ, ಸ್ವಲ್ಪ ವಾತಾವರಣ ಇದಾಗಿ ಸ್ವಲ್ಪ ಕಷ್ಟ ಆಗಿ ಕಷ್ಟ ಆಗಿತ್ತು. ಆಮೇಲೆ ಒಂದು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು. ಒಂದು ವರ್ಷ ವರ್ಷದ ಮೇಲೆ ಜಾಸ್ತಿನೇ ಮಾಡಿ ಬೆಳೀತಾ ಇದ್ದೀರಿ. ಹೋದ ಸಾರಿ ಫಸ್ಟ್ ಸಾರಿ ಒಂದು ಎಂಬತ್ತೈದು ಕ್ವಿಂಟಲ್ ಆಗಿತ್ತು. ಆಮೇಲೆ ಎರಡನೇ ವರ್ಷ ಒಂದು ನೂರ ಹದಿನೈದು ಆಗಿತ್ತು. ಈ ಸಾರಿ ಒಂದು ನೂರ ನಲ್ವತ್ತು ನೂರು ನೂರೈವತ್ತು ಕ್ವಿಂಟಲ್ ಆಗ್ಬೋದು. ಏನೋ ಒಂದು ಆಸೆ, ಚಿಕ್ಕ ವಯಸ್ಸಿಂದ ವ್ಯವಸಾಯದ ಮೇಲೇ ನಂಗೆ ಇಷ್ಟ ಜಾಸ್ತಿ. ನಾನು ಸ್ಕೂಲಿಗೆ ಕಳಿಸಿದ್ರು ನಂಗೆ ಅಷ್ಟೊಂದು ಇಷ್ಟ ಬಂದಿಲ್ಲ. ಸ್ಕೂಲ್ ಬಿಟ್ಟು ಎಸ್ ಎಲ್ ಸಿ ಮುಗಿಸಿ ನಾನು ಇದಕ್ಕೆ ಬಂದೆ. ಸುಮಾರು ವರ್ಷದಿಂದ ಮಾಡಬೇಕು ಅಂತ ಒಂದು ಆಸೆ ಇತ್ತು, ಮಾಡ್ತಾಯಿದ್ದೆ.
ಸರ್, ನಗರೀಕರಣ ಆದಂತೆ ಇವತ್ತು ಭೂಮಿಗಳು ಕೂಡ ಕಳ್ಕೊಂತ ಇದೆ ಸರ್.
ಹ್ಞೂ
ಇವತ್ತು ರೈತರು ಕೂಡ ಕಡಿಮೆ ಆಗ್ತಾರೆ. ಅವತ್ತು ಇವತ್ತಿನ ದಿನದಲ್ಲಿ ಇಷ್ಟೆಲ್ಲ ಬೆಳೆಯೋಕೆ ಹೇಗೆ ಸಾಧ್ಯ ಆಯ್ತು ಸರ್ ಅಂತ
ನಾವು ನಾವು ಬೆಳೆಯೋಕ್ಕಾಗಲ್ಲ ಸರ್. ಮುಂದೆ ಏನೋ ಬೆಳಿಬೇಕು ಒಂದು, ಇನ್ನು ಮುಂದೆ ಅಂತೂ ಬೆಳೆಯೋಕ್ಕಾಗಲ್ಲ, ಕಷ್ಟ ಐತೆ, ಲೇಬರ್ ಪ್ರಾಬ್ಲಮ್ಮು ಪ್ರತಿಯೊಂದು ಕಷ್ಟ. ಇವಾಗ ನಾವು ಎಲ್ಲ ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಇದ್ದೂ, ಎಲ್ಲ ಟ್ಯಾಕ್ಟ್ರು ಎಲ್ಲ ಇದ್ದರೂ ನಮ್ಮ ಕ ಬೆಳೆಯೋಕೆ ಕಷ್ಟ. ಆವಾಗ ನಮ್ಮ ತಾತಂದ್ರು ಏನು ಎಷ್ಟು ಕಷ್ಟ ಬಿದ್ದು ಬೆಳೀತಾ ಇದ್ರು ಅಂತ ನಮ್ಗೆ ಇವಾಗ ಅರ್ಥ ಆಗ್ತೈತೆ. ನಾವೆಲ್ಲ ಇದ್ದು ಬೆಳೆಯೋಕ್ಕಾಗ್ತಾಯಿಲ್ಲ. ಅವಾಗ ಒಬ್ರು ಇಲ್ಲಿಂದ ಒಂದು ಕಿಲೋಮೀಟ್ರ್ ನೇಗಿಲು ಎತ್ಕೊಂಡೋಗಿ ಉತ್ತು ಒಂದು ದಿವಸಕ್ಕೆಲ್ಲ ಒಂದು ಒಂದು ಎಕರೆ ಭೂಮಿ ಉಳುಮೆ ಮಾಡ್ತಾಯಿದ್ರು. ಆವಾಗ ಅವ್ರು ಎಷ್ಟು ಕಷ್ಟ ಬೀಳ್ತೋ, ಎಷ್ಟಾಗಿ ಬೆಳೀತಾಯಿದ್ರು, ಅದ್ರ ಕಷ್ಟ ಏನು ಅಂತ ನಮ್ಗೆ ಇವಾಗ ಬೆಳೆದ ಬೆಳೆದಿದ್ದಕ್ಕೆ ನಮ್ಗೆ ಗೊತ್ತಾಗಿದ್ದು. ನಾವೆಲ್ಲ ಇದ್ದು ಬೆಳೆಯೋದು ಕಷ್ಟ ಆಗತ್ತಾಗಿಲ್ಲ ಬೆಳೆಯೋದಕ್ಕೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಯುವಕರೆಲ್ಲ ಅಂದ್ರೆ ರೈತರು ಕಣ್ಮರೆ ಆಗ್ತಾ ಇದ್ದಾರೆ.
ಹ್ಞೂ
ಈ ರೀತಿ ಬೆಳೆಯೋದಕ್ಕೆ ಯಾವ ರೀತಿ ಪ್ರೋತ್ಸಾಹ ಸಿಕ್ತು ನಿಮ್ಮ ಊರಿನ ಗ್ರಾಮಸ್ಥರು ಮತ್ತೆ ನಿಮ್ಮ ಯಾವ ರೀತಿ ಕೊಟ್ಟರು ಸರ್ ಪ್ರೋತ್ಸಾಹ?
ಏನ್ ಹೇಳ್ತಾರೆ
ಇದು ಇನ್ನೊಂದು ರಾಗಿಗೆ ಸ್ವಲ್ಪ ಬೆಲೆ ಬಂತು, ಬೆಲೆ ಕೊಟ್ಟರು ಗೌರ್ಮೆಂಟ್ ಕಡೆಯಿಂದ. ಅದರಿಂದ ಸ್ವಲ್ಪ ಬೆಳೆಯೋಕೆ ಇದಾಯ್ತು. ಇಲ್ಲಾಂದರೆ ನಾವು ಸ್ವಂತಕ್ಕೆ ಬೆಳ್ಕೊಂಡ್ರೆ ಸಾಕು ಅನ್ನೋ ಮಟ್ಟಕ್ಕಿತ್ತು. ಇವಾಗ ಬೆಳೆದು ಬೆಳೆದಿರೋದ್ರಿಂದ ಗೌರ್ಮೆಂಟ್ ಕೊಟ್ಟರೆ ನಮ್ಮ ರೈ ರೈತರ್ಗೆ ಬೇರೆಯವ್ರಿಗೂ ನಮ್ಗೆ ಯೂಸ್ ಆಗ್ತೈತೆ ಅಂದ್ಬಿಟ್ಟು ಸ್ವಲ್ಪ.
ಮೊದಲನೇದಾಗಿ ಎಲ್ಲ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ಮತ್ತೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇವತ್ತಿನ ದಿವಸ ತಿಂಡ್ಲು ಗ್ರಾಮ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ತಿಂಡ್ಲು ಗ್ರಾಮದಲ್ಲಿ ನಮ್ಮ ಮಾವರಾಗಿರ್ತಕ್ಕಂಥ ರವಿಕುಮಾರ್ ಅವರು ಆ, ಒಂದು ನೂರ ನೂರ ಎಂಬತ್ತು ಕ್ವಿಂಟಾಲು ರಾಗಿನ ಬೆಳೆದಿದ್ದಾರೆ. ಅದ್ರ ಪರವಾಗಿ ನಾವು ಇವತ್ತು ಒಂದು ಸುಗ್ಗಿ ಹಬ್ಬ, ಒಂದು ರಾಶಿ ಪೂಜೆ ಅಂತ ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತಿನ ದಿವಸ ಇವತ್ತೆಲ್ಲ ನಮ್ಮ ರಿಲೇಷನ್ಗೆ, ನಮ್ಮೂರಿನ ಜನರಿಗೆ ಎಲ್ಲ ಕರೆಸಿ ಒಂದು ರಾಶಿ ಪೂಜೆ ಮಾಡಿ ಇವತ್ತಿನ ದಿವಸ ಒಂದು ಎಲ್ಲರಿಗೂ ಒಂದು ಊಟ ಹಾಕೋದ್ರ ಮುಖಾಂತರ. ಇದು ಏನಕ್ಕೆ ಮಾಡ್ತಾ ಇದೀವಿ ಅಂದರೆ, ಈ ಟೆಕ್ನಾಲಜಿ ಇಂಪ್ರೂವ್ ಆಗ್ದಂಗೆಲ್ಲನೂ ಈಗ ಕಣ್ಮರೆ ಆಗ್ತಾ ಇದೆ ಇದೆಲ್ಲನೂ.
ರೈತರು?
ರೈತರು ರೈತರು ಮಾಡ್ತಾ ಇದ್ದಿದ್ದು ಇದು ಪದ್ಧತಿ ಆಗಿನ ಕಾಲದಿಂದ. ಏನು ಆಗಿನ ಕಾಲದಲ್ಲಿ ರಾಗಿ ಭತ್ತ ಬೆಳೆದ್ರೆ ಕಣ ಮಾಡಿ ಕಣದಲ್ಲಿ ರಾಶಿ ಹಾಕಿ ಆವತ್ತು ಅದು ಪೂಜೆ ಮಾಡಿ ಮನೆಗೆ ತಗೊಂಡೋಗ್ತಾ ಇದ್ರು. ಇವತ್ತು ಮಿಷಿನರಿ ಬಂದಾಗ ಏನಾಗುತ್ತೆ, ಮಿಷಿನಿಂದ ರಾಗಿ ಡೈರೆಕ್ಟಾಗಿ ಬರುತ್ತೆ, ಮನೆಗೆ ಹಂಗೆ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಈ ಪದ್ಧತಿ ಎಲ್ಲ ಏನು ಕಡಿಮೆ ಆಗ್ತಾ ಇದೆ. ಈ ಪೂಜೆ ಮಾಡಿ ಆಚರಣೆ ಎಲ್ಲ ಕಡಿಮೆ ಆಗ್ತಾ ಇದೆ. ಅದರಲ್ಲಿ ಇವತ್ತಿನ ದಿನ ನಾವು ಯುವಕರಲ್ಲಿ ಮತ್ತು ನಮ್ಮ ರೈತರಲ್ಲಿ ನಾವು ಹಳೆ ಪದ್ಧತಿನ ಮರಿಬಾರ್ದು ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಇವತ್ತು ರಾಶಿ ಪೂಜೆ ಅನ್ನೋದನ್ನ ಮಾಡಿ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮ ಆ, ಹಮ್ಮಿಕೊಂಡಿದ್ದೀವಿ. ಆ, ಇವತ್ತು ಎಷ್ಟು ಕಷ್ಟ ಇದೆ ರೈತರಿಗೆ ಅಂತ ನಿಮಗೆ ಗೊತ್ತು. ಆಗಿನ ಕಾಲದಲ್ಲಿ ರಾಗಿ ಬರೀ ಮನೆಗೆ ಮಾತ್ರ ಬೆಳ್ಕೊತಾ ಇದ್ರು, ಮನೆಗಾದ್ರೆ ಸಾಕಪ್ಪ ಅಂತ. ಇವತ್ತು ಒಂದು ನೂರ ಎಂಬತ್ತು ಕ್ವಿಂಟಲ್ ರಾಗಿ ಬೆಳಿಬೇಕಂದ್ರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಎಕರೆಯಲ್ಲಿ ವ್ಯವಸಾಯ ಮಾಡಬೇಕು. ಲೇಬರ್ ಪ್ರಾಬ್ಲಮಲ್ಲಿ ಇವತ್ತಿನ ದಿವಸ ಅಷ್ಟು ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ನಾವು ದೇವರ ಆಯುರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ರಾಗಿ ವ್ಯವಸಾಯ ಮಾಡ್ತಕ್ಕಂಥ ಇದು ಶಕ್ತಿ ಕೊಡಲಿ ಅಂತ ಇವತ್ತಿನ ದಿವಸ ಕೇಳ್ಕೊಳ್ತಾ, ಅಲ್ಲಿ ನಾನು ನಮ್ಮ ಭಾಗದ ಮಾತ್ರ ನಾನು ಮಾತಾಡ್ತೀನಿ. ಇವತ್ತು ನಮ್ಮ ಭಾಗದಲ್ಲಿ ಏನಾಗಿದೆ ಅಂದರೆ ವಿಲಾ, ಅಪಾರ್ಟ್ಮೆಂಟ್ಸ್, ಕಮರ್ಷಿಯಲ್ ಬಂದು ಇವತ್ತು ರೈತರು ಆದಷ್ಟು ಭೂಮಿ ಕಳ್ಕೊಂತಿದ್ದಾರೆ. ಮುಂದಿನ ದಿನಗಳ ಮುಂಚೆ ಕಾಲದಲ್ಲಿ ಎಲ್ಲರೂ ಬೆಳೀತಾ ಇದ್ರು, ಪ್ರತಿಯೊಂದು ಮನೆಯಲ್ಲೂ ರಾಗಿ ಭತ್ತ ಬೆಳೀತಿದ್ರು. ಅವ್ರಿಗೆ ಆಗಷ್ಟು ಇಟ್ಕೊಂಡು ಇನ್ನು ಬೇರೆದನ್ನ ಅವರು ಏನೋ ಅವರು ಮನೆ ವೆಚ್ಚಕ್ಕೆ ಅದು ಮಾಡ್ತಾ ಇದ್ರು. ಬಟ್ ಈಗಿನ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಏ ಏನೋ ಆ ಲೇಬರ್ ಹತ್ರ ಮಾಡಿ ಅಷ್ಟೊಂದು ಕಷ್ಟಪಡೋದು ಯಾಕೆ, ಒಂದು ಮೂರು ನಾಲ್ಕು ಸಾವಿರ ಕೊಟ್ಟರೆ ಒಂದು ಮೂಟೆ ರಾಗಿ ಬರುತ್ತೆ, ಎರಡು ಮೂಟೆ ನಮಗೆ ಇದೆಲ್ಲ ಸರೋಗುತ್ತೆ ಅನ್ನೋದನ್ನ ಸ್ವಲ್ಪ ಅನುಕೂಲವಾಗಿರೋರು ಇವತ್ತೆಲ್ಲ ಮಾಡೋದನ್ನ ಬಿಟ್ಟಿದ್ದಾರೆ. ದಯವಿಟ್ಟು ಅವರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಯಾರಿಗೆ ದೇವರು ಆ ಶಕ್ತಿ ಅನುಕೂಲ ಕೊಟ್ಟಿದ್ದಾನೋ ಎಲ್ಲರೂ ರಾಗಿ ಈ ಬೆಳಿಬೇಕಂತ, ರಾಗಿ ಭತ್ತ ಅವ್ರ ಮನೆಗಾಗಷ್ಟು ಅವ್ರು ಬೆಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಉತ್ತಮ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್ಕಾರ ಕೂಡ ಉತ್ತೇಜನ ಕೊಡ್ಬೇಕಂತ.
ಸರ್ಕಾರ ಈಗ ಆಲ್ ಸರ್ಕಾರ ಕೂಡ ಇವ್ರಿಗೆ ರೈತರಿಗೆ ಆಲ್ ಆದಷ್ಟು ಉತ್ತೇಜನ ಕೊಡಬೇಕು. ಈಗ ಆಲ್ರೆಡಿ ರಾಗಿಗೆ ಒಳ್ಳೆ ಬೆಂಬಲ ಬೆಲೆ ಕೊಟ್ಟಿದ್ದಾರೆ, ಆದ್ರಿಂದ ನಾವು ರಾಗಿ ಯಥೇಚ್ಛವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ.